ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಳಂ ಭಜೆ ತಾಪತ್ರಯಾಪಹಂ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶೋಭಾನವೆನ್ನೀರೇ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀ ಸುರಪ್ರಿಯಗೆ, ಶೋಭಾನೆ ಶೋಭಾನೆ ಶೋಭಾನೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿ ವಾಹನ್ನಾಗೆರಗುವೆ, ಪಕ್ಷಿ ವಾಹನ್ನಾಗೆರಗುವೆ ಅನುದೀನ ರಕ್ಷಿಸಲಿ ನಮ್ಮ ವಧುವರರ. ಶೋಭಾನೆ ಶೋಭಾನೆ ಶೋಭಾನೆ. ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಅಜಾಂಡವ, ಅಣುರೋಮ ಕೂಪದಲ್ಲಿ ಆಳ್ದ ಶ್ರೀಹರಿಯ ಜನನಿ ಜಠರವು ಒಳಗೊಂಬುದೇ. ಶೋಭಾನೆ ಶೋಭಾನೆ ಶೋಭಾನೆ. ಎರಡು ಪದ್ಯಗಳಲ್ಲಿ, ಹಿಂದೆ ಎರಡು ಪದ್ಯಗಳಲ್ಲಿ ದೇವಕಿಯ ಗರ್ಭವಾಸ ಭಗವಂತನಿಗಿಲ್ಲ ಅಂತ ಒಂದು ಪದ್ಯದಲ್ಲಿ ಹೇಳಿ, ವಸುದೇವ ದೇವಕಿಯರು ಭಗವಂತನಿಗೆ ತಂದೆ ತಾಯಿಗಳಲ್ಲ ಅಂತ ಆ ಪದ್ಯದಲ್ಲಿ ಸಮರ್ಥನೆ ಮಾಡಿ, ಮತ್ತೆ ಮತ್ತೊಂದು ಪದ್ಯದಲ್ಲಿಯೂ ಕೂಡ ಯಶೋದೆಯೂ ಕೂಡ ಭಗವಂತನಿಗೆ ತಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಭಗವಂತ ವಿಶ್ವರೂಪವನ್ನೇ ಆ ತೋರಿಸಿದ್ದಾನೆ ಯಶೋದೆಗೆ. ಮಣ್ಣನ್ನ ತಿನ್ನುವ ಪ್ರಸಂಗದಲ್ಲಿ, ಸ್ತನ್ಯಪಾನ ಮಾಡುವ ಪ್ರಸಂಗದಲ್ಲಿ ವಿಶ್ವರೂಪವನ್ನೇ ಭಗವಂತ ತೋರಿಸಿಕೊಟ್ಟಿದ್ದಾನೆ. ಹಾಗಾಗಿ ಯಾವುದೇ ಕಾರಣದಿಂದ ಯಶೋದೆಯನ್ನಾಗಲಿ ಅಥವಾ ಆ ದೇವಕಿ ದೇವಿಯನ್ನಾಗಲಿ ಆ ಕೃಷ್ಣನಿಗೆ ತಾಯಿಯ ಸ್ಥಾನದಲ್ಲಿ ನಿಲ್ಲಿಸಲಿಕ್ಕೆ ಬರೋದಿಲ್ಲ ಅಂತ ನಿರೂಪಣೆ ಮಾಡಿದ್ರು. ಈಗ ಅವರ ಪ್ರಾರ್ಥನೆಗಳು ಹಾಗೆ ಇದೆ. ಯಶೋದೆಯು ಕೂಡ ಭಗವಂತನ ವಿಶ್ವರೂಪವನ್ನು ನೋಡಿ ಆಶ್ಚರ್ಯಪಟ್ಟಿರುವಂತಹ ಪ್ರಸಂಗ ಇದೆ. ದೇವಕಿಯು ಕೂಡ ಭಗವಂತನನ್ನ ಸರ್ವೋತ್ತಮ ಅಂತ ಸ್ತೋತ್ರ ಮಾಡಿದ ಪ್ರಸಂಗ ಭಾಗವತದಲ್ಲಿದೆ. ಅವರಿಬ್ಬರೇ ತಂದೆ ತಾಯಿ ನಾವಲ್ಲ ಅಂತ ಹೇಳಿದಾಗ ನಾವು ಬಲಾತ್ಕಾರವಾಗಿ ಇಲ್ಲ ಕೃಷ್ಣನಿಗೆ ತಂದೆ ತಾಯಿ ಇದ್ದಾರೆ ಅಂತ ಹೇಳುವುದು ತುಂಬಾ ಅವಿವೇಕದ ಮಾತಾಗುತ್ತೆ ಅಂತ ಹಿಂದಿನ ಎರಡು ಪದ್ಯಗಳಲ್ಲಿ ನೋಡಿದ್ದೇವೆ. ಈಗ ನಲವತ್ನಾಲ್ಕನೇ ಪದ್ಯ, ಇದರಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆ ಯುಕ್ತಿಬದ್ಧವಾಗಿ ವೇದ ಪ್ರತಿಪಾದ್ಯನಾದ ಭಗವಂತನ ಬಗ್ಗೆ ನಾವು ಗಮನ ಹರಿಸಿದಾಗ ಯಾವುದೇ ರೀತಿಯಾದ ದೋಷಗಳಿಗೆ ಅವಕಾಶ ಆಗಲ್ಲ. ಅಂದ್ರೆ ಅವನಿಗೆ ಜನನ ಮರಣಾದಿ ದುಃಖಗಳನ್ನ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೊಂದು ದೃಷ್ಟಾಂತ ಹೇಳ್ತಾ ಇದ್ದಾರೆ. ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ. ನಾವು ಒಂದು ಮಾನ ಅಂದ್ರೆ ಸಣ್ಣ ಪ್ರಮಾಣದ ಕೈ ಚೀಲ ಆಗ್ಬೋದು, ಅಥವಾ ಒಂದು ಜೋಬಿನಲ್ಲಿ ಆನೆಯನ್ನ ತೂರಿಸುವಂತ, ಈ ಈ ಮಕ್ಕಳ ಮಾತಿಗೆ ಬೆಲೆ ಕೊಡಬೇಕು ಅಂತ ತಂದೆ ಅಪೇಕ್ಷೆ ಪಟ್ಟಿದ್ದ. ಮಗು ಹೇಳ್ತು, ಅಮ್ಮ ನಾನು ಅಪ್ಪ ನಾನು ಝೂ ಗಾರ್ಡನ್ ನೋಡಿಲ್ಲ, ಅಲ್ಲಿ ಆನೆ ನೋಡ್ಬೇಕು ಅಂತ. ತಾಯಿ ಹೇಳಿದ್ದು ಮಕ್ಕಳ ಅಪೇಕ್ಷೆಯನ್ನು ಪೂರೈಸಬೇಕು, ಕರ್ಕೊಂಡು ಹೋಗೋಣ ಝೂ ಗಾರ್ಡಿಗೆ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಆನೆಯನ್ನು ನೋಡಿದ ಮೇಲೆ ತಂದೆ ಹೇಳ್ತಾನೆ, ಮಕ್ಕಳ ಅಪೇಕ್ಷೆಯನ್ನ ಪೂರೈಸಬೇಕು ಅಂತ ಎಲ್ಲಾ ಪೂರೈಸ್ಲಿಕ್ಕೆ ಆಗಲ್ಲ, ಹ್ಮ್ ಯಾವ್ದು ಸಾಧ್ಯವೋ ಅದನ್ನ ಮಾಡ್ಬೇಕು. ಇಲ್ಲ ಇಲ್ಲ ಮಗುವಿನ ಅಪೇಕ್ಷೆಯನ್ನ ಪೂರೈಸ್ಬೇಕು ಅಂತ ತಾಯಿಯ ಹಠ. ಕೊನೆಗೆ ಬಲಾತ್ಕಾರವಾಗಿ ಆ ಅಮ್ಮನ ಅಭಿಪ್ರಾಯಕ್ಕೆ, ಹೆಂಡತಿಯ ಅಭಿಪ್ರಾಯಕ್ಕೆ ಮಣಿದು ತಂದೆ ಝೂಗಾರ್ಡಿಗೆ ಕರ್ಕೊಂಡು ಹೋದ ಮಗುವನ್ನ. ಅಲ್ಲಿ ಆ ಮಗು ಆನೆಯನ್ನು ನೋಡಿತು. ನೋಡಿದ ಮೇಲೆ ಮಗು ಮೊದಲು ಆನೆ ನೋಡಬೇಕು ಅಂತ ಹಠ ಮಾಡ್ತಾ ಇತ್ತು ಮನೆಯಲ್ಲಿದ್ದಾಗ. ಆನೆ ನೋಡಿ ಆದ್ಮೇಲೆ ಆ ಮಗುವಿಗೆ ಖುಷಿ ಆಯ್ತು ಆನೆಯನ್ನು ನೋಡಿ. ತುಂಬಾ ವಿಚಿತ್ರವಾದ ಒಂದು ಬಹಳ ಸುಂದರವಾದ ಪ್ರಾಣಿ. ಅಮ್ಮ ನನಗೆ ಈ ಆನೆಯನ್ನ ತಂದು ನನ್ನ ಸೊಂಟದಲ್ಲಿರುವ ಜೋಬಿನ ಒಳಗಡೆ ಇಡು ಅಂತ ಆ ಮಗು ಕೇಳಿತು. ಆ ಈಗ ತಂದೆ ಹೇಳ್ತಾನೆ, ಆ ಮಕ್ಕಳ ಎಲ್ಲಾ ಅಪೇಕ್ಷೆ ತೀರಿಸ್ಬೇಕು ಅಂತ ಹೇಳ್ತಾ ಇದೆಯಲ್ಲ, ಈ ಮಗು ಅವಿವೇಕಿಯಾಗಿ ಏನೇನೋ ಕೇಳ್ತಾ ಇದೆ, ಆ ಆನೆಯನ್ನು ತಂದು ಅದರ ಜೋಬಿನಲ್ಲಿ ಇಡ್ಲಿಕ್ಕಾಗುತ್ತಾ? ಇದನ್ನ ಹಾಸ್ಯಾಸ್ಪದ ವಿಷಯ ಅಂತ ಹೇಳ್ತಾರೆ. ಆದ್ರಿಂದ ಯಾವುದು ಹಿತವೋ ಅದನ್ನ ಮಾಡ್ಬೋದೇ ವಿನಃ ಎಲ್ಲವನ್ನೂ ಮಾಡ್ಲಿಕ್ಕಾಗಲ್ಲ. ಹಾಗೆ ದೇವರ ಬಗ್ಗೆ ನೀವು ಆಕ್ಷೇಪ ಮಾಡುವುದಕ್ಕೂ ಸ್ವಲ್ಪ ಇತಿಮಿತಿ ಇರಬೇಕು. ಎಂಥ ದೇವರಿಗೆ ನೀವು ಗರ್ಭವಾಸವನ್ನು ಹೇಳಿ ಹೊರಟಿದಿರಿ ಅನ್ನುವುದರ ಎಚ್ಚರ ನಿಮ್ಮ ಪಾಲಿಗಿರ್ಲಿ.
ಆನೆಯಂತಂದು ಮಾನದಲ್ಲಿ ಅಡಗಿ, ಮಾನ ಅಂದ್ರೆ ಪ್ರಮಾಣ ಅಂತ ಅರ್ಥ. ಪ್ರಮಾಣ ಅಂದ್ರೆ ಲಿಮಿಟ್, ಇಷ್ಟು ಅನ್ನುವ ವ್ಯಾಪ್ತಿ ಇರುವಂತಹ ಸ್ಥಳ ಅಂತ ಅರ್ಥ. ಇಷ್ಟೇ ಇದರ ಜಾಗ ಅಂತ ಒಂದು ನಿಖರತೆ ಇದೆ. ಇಷ್ಟೇ ಜಾಗ ಅನ್ನುವ ನಿಖರತೆ ಇರುವಂತಹ ಒಂದು ಅಂಶಕ್ಕೆ ಮಾನ ಅಂತಾರೆ. ಇಷ್ಟು ಪ್ರಮಾಣ ಅಂದ್ರೆ thirty forty site, sixty forty ಅಂತ ಈಗೆಲ್ಲ ಏನು ಮಾನ ಇದರ ಪ್ರಮಾಣ ಇದೆ, ಅದನ್ನ ಮಾನ ಅಂತ ಕರೆದಿದ್ದಾರೆ. ತುಂಬಾ ಸಣ್ಣ ಪ್ರಮಾಣದ ಜಾಗಕ್ಕೆ ಮಾನ ಅಂತ ಕರೀತಾರೆ. ಸಣ್ಣ ಪ್ರಮಾಣದ ಅಂದ್ರೆ ಜೋಬಿನಲ್ಲಿ ಆನೆ ತೋರಿಸಿದ ಹಾಗೆ ಅಂತ ಲೋಕದ ಗಾದೆ. ಆ ದೃಷ್ಟಿಯಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಮಾನದಲ್ಲಿ ಆನೆಯನ್ನ ತೋರಿಸ್ಲಿಕ್ಕಾಗುತ್ತಾ ಅಂದ್ರೆ ಈ ಜೋಬಿನ ಸ್ಥಾನದಲ್ಲಿ ಯಾವುದು ಅಂದ್ರೆ ದೇವಕಿಯ ಗರ್ಭ. ಸಣ್ಣ ಆ ದೇವಕಿಯ ಗರ್ಭದ ಒಳಗಡೆ ದೊಡ್ಡ ಪ್ರಮಾಣದ ಈ ಆನೆ ಅಂದ್ರೆ ಭಗವಂತ, ಇವನನ್ನ ತೋರಿಸ್ಲಿಕ್ಕಾಗುತ್ತಾ ಅಂತ ಒಂದು ಪ್ರಶ್ನೆ. ಬಹಳ ಸುಂದರವಾದ ದೃಷ್ಟಾಂತ ಇದು. ಮಾನ ಅಂದ್ರೆ ಇತಿಮಿತಿ ಇದೆ ಅಂತ ಅರ್ಥ. ಇಲ್ಲಿ ಮಾನ ಅನ್ನುವ ಶಬ್ದವನ್ನು ಯಾಕೆ ಬಳಕೆ ಮಾಡಿದ್ದಾರೆ ಅಂದ್ರೆ, ದೇವಕಿಗಾಗ್ಲಿ ಯಶೋದೆಗಾಗ್ಲಿ ಅವರ ಒಂದು ಆ ಭಗವಂತನ ಆ ಪೋಷಣೆಯ ವಿಷಯದಲ್ಲಿ ಅವರಿಗೆ ಲಿಮಿಟೇಷನ್ ಇದೆ, ಇಷ್ಟೇ ಮಾಡಬೇಕು, ಅವರ ಯೋಗ್ಯತೆ ಇಷ್ಟೇ ಅಂತ ಒಂದು ವ್ಯಾಪ್ತಿ ಇದೆ, ಇಷ್ಟೇ ಅವರ ಅರ್ಹತೆಗಳು ಅಂತ ಅರ್ಹತೆಗಳ ನಿರ್ಣಯ ಇದೆ. ಇದಕ್ಕೆ ಮಾನ ಅಂತ ಕರೆದಿದ್ದಾರೆ. ಮಾನ ಅನ್ನುವ ಶಬ್ದವನ್ನ ದೇವಕಿ ಮತ್ತೆ ಯಶೋದೆಯರಿಗೆ ಅಪ್ಲೈ ಮಾಡಬೇಕು. ಅಂದ್ರೆ ಇವರಿಗೆ ಇತಿಮಿತಿ ಇದೆ. ಆದ್ರೆ ಪರಮಾತ್ಮ ಆನೆ ಇದ್ದ ಹಾಗೆ ಬಹುತೇಕ ಓಡಾಡುವ ಇವತ್ತಿನ ನಮ್ಮ ಕಣ್ಣಿಗೆ ಕಾಣುವ ನಮ್ಮ ಹತ್ತಿರದ ಸಂಬಂಧ ಹೊಂದಿರುವಂತಹ ಪ್ರಾಣಿಗಳಲ್ಲಿ ಆನೆಯ ಪ್ರಮಾಣ ತುಂಬಾ ದೊಡ್ಡದು. ಮತ್ತೆ ಆನೆ ಅಂತ ಹೇಳುವುದರ ಔಚಿತ್ಯ ಇನ್ನೂ ಒಂದಿದೆ, ಏನು ಅಂದ್ರೆ ಆನೆ ತುಂಬಾ ಬಲಿಷ್ಠವಾದ, ಅದು ಆನೆ ಹೋಗಿದ್ದೇ ದಾರಿ ಅಂತ ಇನ್ನೊಂದು ಗಾದೆ ಇದೆ. ಅದನ್ನ ಯಾ ಯಾರನ್ನು ಕೇರ್ ಮಾಡಿಕೊಂಡು ಆನೆ ಹೋಗಲ್ಲ. ಆದ್ರಿಂದ ನಾಡಿನಲ್ಲಿ ಸಂಚಾರ ಮಾಡುವಂತಹ ಸಾಮರ್ಥ್ಯವೂ ಆನೆಗೆ ಇದೆ. ರಾಜರಿಂದ ಮಾನ್ಯವಾದದ್ದು ಆನೆ. ಈ ಈ ಆನೆಯಷ್ಟು ಮಾನ್ಯತೆ ಯಾವುದಕ್ಕೂ ಇಲ್ಲ, ಸಿಂಹಗಳಿಗೂ ಇಲ್ಲ. ಸಿಂಹ, ಕರಡಿ, ಹುಲಿ ಇವುಗಳೆಲ್ಲ ಪ್ರಬಲವಾದ ಪ್ರಾಣಿಗಳು ಆನೆಯನ್ನು ಹೊಡೆಯುತ್ತೆ ಅಂತ. ಒಂದು ಸಿಂಹಕ್ಕೆ ಒಂದು ಆನೆಯನ್ನು ಹೊಡಿಲಿಕ್ಕಾಗಲ್ಲ, ಹತ್ತು ಸಿಂಹ ಸೇರಿದಾಗ ಒಂದು ಆನೆಯನ್ನು ಹೊಡಿಬಹುದು. ಆದ್ರಿಂದ ಆನೆಯೇ ಪ್ರಬಲ, ಶಕ್ತಿಯಿಂದ ನೋಡಿದಾಗ ಆನೆ ಪ್ರಬಲ. ಇನ್ನ ಮೋಸತನದ ಏನೋ ಕೊಂಜುಗಳನ್ನ ಬಿಡಿಸಿ ಚೂರಿ ಹಾಕಿ, ಅಂದ್ರೆ ಉಗುರಿನಿಂದ ಕೆರೆದು ಈ ತರ ಎಲ್ಲ ಹಿಂಸೆ ಪಡಿಸುವ ದೃಷ್ಟಿಯಿಂದ ಕ್ರೌರ್ಯತನದಲ್ಲಿ ಸಿಂಹ ಪ್ರಬಲ. ಕೇವಲ ಶಕ್ತಿಯಿಂದ ನೋಡಿದಾಗ ನೂರು ಸಿಂಹಗಳನ್ನು ಹಾಕಿ ಬಡಿಯುವ ಸಾಮರ್ಥ್ಯ ಆನೆಗಿದೆ. ಒಟ್ಟಿನಲ್ಲಿ ಭಗವಂತನ ಅರ್ಹತೆಯನ್ನು ಹೇಳಬೇಕಾದ್ರೆ ಈ ಶಬ್ದದ ಪ್ರಯೋಗ ತುಂಬಾ ಔಚಿತ್ಯಪೂರ್ಣವಾಗಿದೆ. ಪರಮಾತ್ಮ ನರಸಿಂಹನಾಗಿರ್ಬೋದು, ಸಿಂಹದಂತ ಕ್ರೌರ್ಯ ಇಲ್ಲ, ಆನೆಯಂತಹ ಒಂದು ಸಾಧುತ್ವವೂ ಇದೆ. ಎಷ್ಟು ದೊಡ್ಡ ಬಲಿಷ್ಠವಾದ ಆನೆ ಒಬ್ಬ ಮಾವಟಿಗನ ನಿಯಂತ್ರಣದಲ್ಲಿ ಸಾಗುತ್ತೆ, ಎಷ್ಟು ಔಚಿತ್ಯಪೂರ್ಣವಾಗಿದೆ ನೋಡಿ. ಹಾಗೆ ಮೇರು ವ್ಯಕ್ತಿತ್ವದ ಭಗವಂತ ಒಬ್ಬ ಭಗವಂತನ ಪ್ರಾರ್ಥನೆಗೆ ಅವನ ಜೊತೆಗೆ ಹೆಜ್ಜೆ ಹಾಕ್ತಾನೆ. ಒಬ್ಬ ಮಾವಟಿಗ ಎಲ್ಲಿ, ಆನೆಯ ಪರಾಕ್ರಮ ಎಲ್ಲಿ? ಬಹುತೇಕ ಇಪ್ಪತ್ತು ಸಾವಿರ ಮಾವಟಿಗರ ಸಾಮರ್ಥ್ಯ ಒಂದು ಆನೆಯಲ್ಲಿರುತ್ತೆ ಅಂತ ರಿಸರ್ಚ್ ಮಾಡಿದ್ದಾರೆ. ಬಲಿಷ್ಠನಾದ ಮಾವುತ ಅಂದ್ರೆ ಆನೆಯನ್ನ ಪಳಗಿಸುವವನು, ಅಂಥವ್ರು ಇಪ್ಪತ್ತು ಸಾವಿರ ಜನ ಸೇರಿದ್ರೆ ಎಷ್ಟೋ ಅಷ್ಟು ಒಂದು ಆನೆಯಲ್ಲಿ ಬಲ ಇರುತ್ತೆ. ಅಷ್ಟು ಬಲಿಷ್ಠವಾದ ಆನೆಯನ್ನ ಒಬ್ಬ ಮಾವುತ ಅಂಕುಶದಿಂದ ನಿಯಂತ್ರಣ ಮಾಡಿಕೊಂಡು ಹೋಗ್ತಾನೆ ಅಂದ್ರೆ ಮಾವುತನ ಮೇಲೆ ಮಾವುತನ ಮಾತನ್ನ ಕೇಳಬೇಕು, ಮಾವುತನನ್ನ ಅನುಸರಿಸಬೇಕು ಅನ್ನುವ ಒಂದು ಹೃದಯದಲ್ಲಿ ಪ್ರೀತಿ ಅಥವಾ ಒಂದು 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 ನೀತಿ ಆನೆಯಲ್ಲಿದೆ. ಭೀತಿಯೂ ಇದೆ, ಅದು ಬೇರೆ ವಿಷಯ. ಎಲ್ಲ ದೃಷ್ಟಾಂತವನ್ನು ಇಟ್ಟುಕೊಳ್ಳೋದು ಬೇಡ. ಇಲ್ಲಿ ಪ್ರೀತಿ ನೀತಿಗಳನ್ನ ಮಾತ್ರ ಇಟ್ಟುಕೊಳ್ಳೋಣ, ಭೀತಿ ಬೇಡ. ಮಾವುತನ ಬಗ್ಗೆ ಭೀತಿಯೂ ಇದೆ. ಭಗವಂತನಿಗೆ ಭಕ್ತರ ಬಗ್ಗೆ ಭೀತಿ ಇಲ್ಲ, ಅವನಿಗೆ ನೀತಿ ಇದೆ, ಪ್ರೀತಿ ಇದೆ. ಆ ನೀತಿ ಪ್ರೀತಿಗಳ ಸಮನ್ವಯದಲ್ಲಿ ಭಗವಂತ ಆ ಭಕ್ತರು ಹೇಗೆ ಕರೆದಲ್ಲಿಗೆ ಬರುವ ಅಂತ ಹೇಳ್ತಾರಲ್ಲ, ಆ ಭಗವಂತ ಭಕ್ತರು ಹೇಗೆ ಕರೆದ್ರು ಕೂಡ ಬರ್ತಾನೆ ಅಂತ ಈ ಆನೆಯ ಸ್ಥಾನದಲ್ಲಿ ಭಗವಂತನಿಗೆ ದೃಷ್ಟಾಂತ. ಹರಿದಾಸರು ಕೂಡ ಅಲ್ಲಲ್ಲಿ ಆನೆ ಬಂದಿತಮ್ಮ ಮರಿ ಆನೆ ಬಂದಿತಮ್ಮ, ಆ ತೊಲಗಿರಿ ತೊಲಗಿರೆ ಪರಬ್ರಹ್ಮ ಬಲವು ಸರಪಳಿ ಕಡಕೊಂಡು ಬಂತಮ್ಮ ಅಂತ ದಾರಿ ಬಿಡಿ ದಾರಿ ಬಿಡಿ ಆನೆ ಬಂದಿದೆ. ಆನೆ ಅಂದ್ರೆ ಸಾಮಾನ್ಯ ಅನ್ನ ಆನೆ ಅಲ್ಲ, ಸರಪಳಿಗಳನ್ನ ಕಡಿದುಕೊಂಡು ಬಂದಿರುವಂತಹ ಆನೆ. ಇದರ ಅರ್ಥ ಏನು? ಒಳ್ಳೆ ರಾಜನ ಪಟ್ಟದ ಆನೆ ಇದ್ದು ಸರಪಳಿ ಕಡ್ಕೊಂಡು ಬಂದಿರುವ ಆನೆ ಅಂದ್ರೆ ಎಲ್ಲಾ ಆನೆಗಳಿಗೆ ಬಂಧನ ಇದೆ, ಮಾವುತನ ಬಂಧನ ಇದೆ, ಸರಪಳಿಗಳಿಂದ ಬಂಧನ ಇದೆ. ಪರಮಾತ್ಮನೆಂಬ ಆನೆಗೆ ಯಾವುದೇ ರೀತಿಯಾದ ಆ ಬಂಧನಗಳಿಲ್ಲ ಅನ್ನುವ ಅರ್ಥದಲ್ಲಿ ಅಲ್ಲಲ್ಲೇ ಅಲ್ಲಲ್ಲಿ ಪುರಾಣಗಳಲ್ಲಿ ಆನೆಯ ದೃಷ್ಟಾಂತವನ್ನ ಭಗವಂತನಿಗೆ ಕೊಡ್ತಾರೆ. ಇನ್ನು ಆನೆಯ ದೃಷ್ಟಾಂತವನ್ನೇ ದೇವರಿಗೆ ಇಟ್ಟುಕೊಂಡು ನೋಡೋದಾದ್ರೆ ತುಂಬಾ ಔಚಿತ್ಯ ಇದೆ ನೋಡಿ. ಎಲ್ಲಾ ಧ್ಯಾನ ಮಾಡುವಂತಹ ವ್ಯಕ್ತಿಗಳು ವಿಶ್ವ ತೇಜಸ ಪ್ರಾಜ್ಞ ಅನ್ನುವ ಭಗವಂತನ ರೂಪಗಳನ್ನ ಜಾಗೃತ ಅವಸ್ಥೆಯಲ್ಲಿ ಸ್ಮರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಜಾಗೃತ ಅವಸ್ಥಾ ಪ್ರೇರಕನಾಗಿರುವಂತಹ ವಿಶ್ವನಾಮಕನಾದ ಭಗವಂತನ ಮಧ್ಯದ ಮುಖ ಅದು ಆನೆಯ ಮುಖ ಆಗಿದೆ. ಹಾಗಾಗಿ ಧ್ಯಾನಕ್ಕೆ ಯೋಗ್ಯವಾದ ಮುಖ ಯಾವುದು ಅಂದ್ರೆ ಆನೆಯ ಮುಖ. ಪ್ರಾತಃ ಕಾಲದಲ್ಲಿ ಯಾವುದಾದ್ರೂ ಒಂದು ಆನೆಯ ಆ ಎದುರಾಯ್ತು, ಒಂದು ಆನೆ, ಅದು ಸಾಕು ಆನೆಯೋ ಕಾಡಾನೆಯೋ, ಈ ದರ್ಶನ ಆಯ್ತು ಪ್ರಾತಃ ಕಾಲದಲ್ಲಿ ಅಂದ್ರೆ ಅದಕ್ಕೆ ಮಂಗಳವಾಗುತ್ತೆ ಅವತ್ತಿನ ಬದುಕು ಅಂತ ಹೇಳಿದ್ದಾರೆ. ಆದ್ರಿಂದ ಅಷ್ಟೊಂದು ಬಲವನ್ನು ತುಂಬಿಕೊಂಡ್ರು ಕೂಡ ಯಾವುದೇ ಒಂದು ಮಾಂಸದ ಅಪೇಕ್ಷೆಯೇ ಇಲ್ಲದೆ ಕೇವಲ ಸಸ್ಯ ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡು ರಾಜಾದಿರಾಜರಿಂದಲೂ ಕೂಡ ಮಾನ್ಯತೆಯನ್ನ ಪಡೆಯುವಂತಹ ಸಾಮರ್ಥ್ಯ ಆನೆಗೆ ಇದೆ. ಭಗವಂತ ಹಾಗಿದ್ದಾನೆ. ಭಗವಂತ ಆನೆಯಂತೆ. ಆನೆಯಂತೆ ಅಂದ್ರೆ ಅದರಲ್ಲಿ ಒಂದು ಗಾಂಭೀರ್ಯ ಇದೆ, ನಡಿಗೆಯಲ್ಲಿ ಒಂದು ಗಾಂಭೀರ್ಯ ಇದೆ, ಆನೆಗೊಂದು ನೀತಿ ಇದೆ, ಆನೆಗೊಂದು ಜಾಣತನ ಇದೆ. ರಾಜಾದಿರಾಜರಿಂದಲೂ ಕೂಡ ಮಾನ್ಯತೆಯನ್ನು ಪಡೆಯುವಂತಹ ಅರ್ಹತೆ ಆನೆಗಿದೆ. ಆದ್ರಿಂದ ನಮ್ಮ ವ್ಯಕ್ತಿತ್ವ ಹೇಗಿರಬೇಕು ಅಂದ್ರೆ ಆನೆಯಂತೆ ಇರಬೇಕೇ ವಿನಃ ಆ ಆಡಿನಂತೆ ಅಥವಾ ಈ ಹಂದಿಯಂತೆ ನಮ್ಮ ಬದುಕಿರಬಾರದು ಅಂತ ಬಹಳ ಒಂದು ಸುಂದರವಾದ ಮಾತು. ಸೂತೆ ಸೂಕರ ಯುವತಿ ಸುತಶತಂ ಅತ್ಯಂತಂ ದುರ್ಭಗಂ ಕರಿಣಿ ಚಿರಾಯ ಸೂತೆ ಸಕಲ ಮಹೀಪಾಲ ಲಾಲಿತ ಕಲಭಂ ಅಂತ ಒಂದು ಸುಭಾಷಿತ ಇದೆ. ಒಂದು ಹಂದಿ ಸಾಯದ್ರೊಳಗಡೆ ಒಂದು ಮುನ್ನೂರ ಅರವತ್ತು ಮರಿಗಳನ್ನ ಹೇರುತ್ತಂತೆ. ಎಲ್ಲ ನಾರ್ಮಲ್ ಡೆಲಿವರಿನೇ, ಏನೋ ಕಷ್ಟ ಇಲ್ಲ ಹಂದಿಯ ಡೆಲಿವರಿಗೆ. ಆದ್ರೆ ಒಂದು ಆನೆ ಹಡಿಲಿಕ್ಕೆ ನೀವು ಕೇಳಿ, ಕೆಲವೊಮ್ಮೆ ಗಜಗರ್ಭ ಅಂತ ಮೂರು ವರ್ಷ ಆಗ್ಬೋದು, ನಾಲ್ಕು ವರ್ಷ, ಐದು ವರ್ಷ, ಏಳು ವರ್ಷದ ತನಕವೂ ಕೂಡ ಆ ಹಡಿಯುವಂತಹ ವ್ಯವಸ್ಥೆ ಆನೆಗಳಲ್ಲಿದೆ. ಮೊನ್ನೆ ಯಾರೋ ಒಬ್ಬ ಮಾವತ ಹೇಳ್ತಾ ಇದ್ದ, ಹನ್ನೆರಡು ವರ್ಷಕ್ಕೊಮ್ಮೆ ಮರಿ ಹಾಕಿತ್ತು ನಮ್ಮ ಆನೆ ಅಂತ, ಗಜಗರ್ಭ ಅಂತ. ತುಂಬಾ ವಿಳಂಬವಾಗಿ ಸಂತಾನವನ್ನ ಸಮಾಜಕ್ಕೆ ಕೊಡುವಂತಹ ವ್ಯವಸ್ಥೆ ಆನೆಯಲ್ಲಿದೆ. ಬಹುತೇಕ ಒಂದು ಆನೆ ಎರಡು ಮೂರು ಮರಿಗಳಿಗೆ ಜನ್ಮ ಕೊಟ್ಟೆ ಜಾಸ್ತಿ ಅಷ್ಟೇ. ಆದ್ರೆ ಅದು ಎಂತಹ ವ್ಯಕ್ತಿತ್ವದ ಮರಿಗಳಿಗೆ ಜನ್ಮ ಕೊಟ್ಟಿದೆ ಅಂದ್ರೆ, ಈ ಹಂದಿ ಅಂದ್ರೆ ಯಾರೂ ಮೂಸಿ ನೋಡಲ್ಲ, ಅದು ಬಹಳ ತ್ಯಾಜ್ಯವಾದ ಪ್ರಾಣಿ. ಅದು ತುಂಬಾ ಡೆಲಿವರಿ ಆಗಿದೆ. ಎಷ್ಟು ಜನ ಹುಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಹುಟ್ಟಿನ ಅಸ್ತಿತ್ವ ಹೇಗಿದೆ ಅನ್ನೋದು ತುಂಬಾ ಮುಖ್ಯ. ಆ ಹುಟ್ಟಿನಲ್ಲಿರುವಂತಹ ಸಾರ್ಥಕ್ಯ ಎಷ್ಟಿದೆ ಅನ್ನೋದು ಮುಖ್ಯ. ಆದ್ರೆ ಆನೆ ಒಂದು ಮಗುವನ್ನ ಹಡಿಯುತ್ತೆ, ತುಂಬಾ ನಿಧಾನಕ್ಕೆ ಹಡಿಬಹುದು. ಆದ್ರೆ ಆ ಹಡೆದ ಮಗು ಸಕಲ ಮಹೀಪಾಲ ಲಾಲಿತ ಕಲಭಂ, ರಾಜಾದಿರಾಜರು ಮಾನ್ಯ ಮಾಡುವಂತಹ ಆನೆ, ಎಂತೆಂತಹ ದೇವರ ಉತ್ಸವಗಳಲ್ಲಿ ಮುಂದೆ ಬರುವಂತಹ ಆನೆ. ಬಹಳ ಇದರ ಅರ್ಥ ಏನು? ಉತ್ಸವಗಳಲ್ಲಿ ಆನೆ. ಈಗ ನವರಾತ್ರಿಯ ಪ್ರಸಂಗದಲ್ಲಿ ಇಲ್ಲಿ ಆ ದ್ರೋಣ ಅನ್ನುವ ಆನೆ, ಅರ್ಜುನ ಅನ್ನುವ ಆನೆ ಅಂತ ಅವುಗಳಿಗೆ ಆನೆಯ ಮೆರವಣಿಗೆಗೆ ತುಂಬಾ ಮಹತ್ವ. ಯಾಕೆಂದ್ರೆ ಆನೆಗಳು ಮೆರವಣಿಗೆಯಲ್ಲಿ ಬಂದ್ರೆ ತುಂಬಾ ಮಂಗಳವಾಗಿದೆ ಅಂತ ಅರ್ಥ. ಮಂಗಳ ಯಾಕೆ? ನಮ್ಮ ಜೀವನದಲ್ಲಿ ಆ ವಿಶ್ವನಾಮಕನಾದ ಭಗವಂತ ಎಲ್ಲ ನಮ್ಮ ಬದುಕಿನ ಚೇಷ್ಟೆ ನಡೆಸ್ತಾ ಇರ್ತಾನೆ. ಅವನ ಮುಖ ಮಧ್ಯದಲ್ಲಿ ಇರುತ್ತೆ, ಅದೇ ಪ್ರಧಾನವಾದ ಮುಖ, ಅದು ಆನೆಯ ಮುಖ ಅಂತ. ಹೀಗೆಲ್ಲ ಇದರ ಅರ್ಥ ಚಿಂತನೆಗಳನ್ನ ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ ಅಂತ ಹೇಳ್ಬೇಕಾದ್ರೆ ಆನೆಯ ಸ್ಥಾನವನ್ನ ಭಗವಂತನಿಗೆ ನೀಡಿದ್ದಾರೆ. ಅದು ಯಾಕೆ ಆನೆ ಅನ್ನೋದಕ್ಕೆ ಎಷ್ಟೆಲ್ಲ ಅರ್ಥ. ಇನ್ನೂ ಒಂದು ಸುಂದರವಾದ ಚಿಂತನೆ ಇದೆ. ಆನೆಗೆ ಒಂದು ವಿಲಕ್ಷಣವಾದ ಒಂದು ಶಕ್ತಿ ಇದೆ ನೋಡಿ. ಎಲ್ಲಾ ಪ್ರಾಣಿಗಳಿಗೂ ಕೈ ಇದೆ, ಬಾಯಿ ಇದೆ. ಇದು ಏನು ಅಂದ್ರೆ ಇದಕ್ಕೆ ಸೊಂಡಿಲು ಕೈ, ಸೊಂಡಿಲಿನಿಂದ ಪದಾರ್ಥಗಳನ್ನ ಶುದ್ಧಿ ಮಾಡಿ ಬಾಯಲ್ಲಿ ತಿನ್ನುತ್ತೆ. ತಿನ್ನಬೇಕಾದ್ರೆ ನಿಯಮೇನ ಆನೆಗಳೇನು ಮಾಡುತ್ತೆ ಅಂದ್ರೆ ಭತ್ತಗಳನ್ನ ತಿನ್ನುತ್ತೆ, ಧಾನ್ಯಗಳನ್ನ ತಿನ್ನುತ್ತೆ. ತಿನ್ನಬೇಕಾದ್ರೆ ಒಮ್ಮೆ ಗಾಳಿಯಿಂದ ಬೀಸುತ್ತೆ, ಸೊಂಡಿಲನ್ನ ಹೀಗೆ ಎರಚುತ್ತಾನೇ ಇರುತ್ತೆ. ತಿನ್ನುವ ಪದಾರ್ಥಗಳನ್ನ ಎರಚಿ ಎರಚಿ ತಿನ್ನುವ ಸ್ವಭಾವ ಆನೆಯಲ್ಲಿದೆ. ಅದು ಎರಚಬೇಕಾದ್ರೆ ನೂರಾರು ಪ್ರಾಣಿ ಪಕ್ಷಿಗಳು ಅದನ್ನ ತಿಂತ ಅದು ಆ ಪಕ್ಷಿಗಳು ತಿಂತಾ ಇರುವ ದೃಶ್ಯವನ್ನ ನೋಡಿ ಆನೆ ತಿಂತಾ ಇದ್ರೆ ಅದಕ್ಕೆ ಎಲ್ಲಿಲ್ಲದ ಆನಂದ. ಕೊಟ್ಟು ತಿನ್ನುವ ಸ್ವಭಾವ ಆನೆಗಿದೆ. ಹಾಗಾಗಿ ದೇವರು ಅಂತಂದ್ರೆ ಅವನು ಯಾವತ್ತೂ ಕೂಡ ಸ್ವಾರ್ಥಿ ಅಲ್ಲ, ಅವನು ಸಮಾಜಕ್ಕೆ ಕೊಟ್ಟು ಆ ಉಪಭೋಗಿಸ್ತಾನೆ ಎನ್ನುವ ಅಭಿಪ್ರಾಯ ಒಂದಿದೆ. ಇನ್ನೊಂದು ಆನೆಯ ಕಿವಿ, ಅದು ಮೊರದಗಲದ ಕಿವಿ. ನಮ್ಮ ಕಿವಿ ಮೊರದಂತೆ ಇರಬೇಕು ಅನ್ನುವುದಕ್ಕೆ ದೃಷ್ಟಾಂತ ಭಗವಂತ ಈ ಆನೆಯ ಕಿವಿಯಿಂದ ತೋರಿಸಿಕೊಡ್ತಾನೆ. ಕಿವಿ ಏನ್ ಮಾಡುತ್ತೆ? ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತೆ. ಕೆಟ್ಟದ್ದನ್ನೆಲ್ಲಾ ಕೇಳಿಸ್ಕೊಳ್ತೇವೆ, ಒಳ್ಳೆದ್ದನ್ನೂ ಅದರ ಜೊತೆಗೆ ಕೇಳಿಸಿಕೊಳ್ತೇವೆ. ಆದ್ರೆ ಆನೆ ಮಾತ್ರ ತನ್ನ ಕಿವಿಯನ್ನ ಬೀಸ್ತಾ ಇರುತ್ತೆ. ಇದರ ಅರ್ಥ ಏನು? ಮೊರದಂತಹ ಕಿವಿ. ಮೊರ ಏನ್ ಮಾಡುತ್ತೆ? ಕೆಟ್ಟದ್ದನ್ನೆಲ್ಲ ಹೊರಗೆ ಹಾಕುತ್ತೆ, ಒಳ್ಳೆಯದನ್ನ ಮಾತ್ರ ಸ್ವೀಕಾರ ಮಾಡುತ್ತೆ. ನಿಮ್ಮ ಕಿವಿಗಳಿಂದ ಒಳ್ಳೆಯ ವಿಚಾರಗಳಿದ್ರೆ ಕೇಳಿಸಿಕೊಳ್ಳಿ, ಕೆಟ್ಟ ವಿಚಾರಗಳಿದ್ರೆ ನಿಮಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಅದನ್ನ ಅಲ್ಲೇ ಕಟ್ ಮಾಡಿ, ಅದನ್ನ ಕೇಳಿಸುವುದು ನಿಲ್ಲಿಸಿ, ನೀವು ವಿಷಯಾಂತರ ಮಾಡಿ ಅಲ್ಲಿಂದ ಹೊರಟೋಗಿ. ದೇವರಿಗೆ ಇಷ್ಟ ಆಗಲ್ಲ. ಯಾಕೆಂದ್ರೆ ಆನೆಯ ಕಿವಿಗೆ ಕೆಟ್ಟ ವಿಚಾರಗಳು ಇಷ್ಟ ಆಗಲ್ಲ, ಒಳ್ಳೆಯದನ್ನ ಮಾತ್ರ ಆನೆ ಸುಶ್ರಾವ್ಯವಾಗಿ ಕೇಳಿಸಿಕೊಳ್ಳುತ್ತೆ. ಈ ಮೊರದಗಲದಂತಹ ಕಿವಿ, ಆ ಮೊರದಂತಹ ಕಿವಿಯೇ ಸೂಚನೆ ಮಾಡುತ್ತೆ ಒಳ್ಳೆಯದನ್ನ ಸ್ವೀಕಾರ ಮಾಡಬೇಕು, ಕೆಟ್ಟದ್ದನ್ನ ಸ್ವೀಕಾರ ಮಾಡಬಾರದು ಅಂತ. ಹೀಗೆ ಒಂದು ಆನೆ ಅನ್ನುವ ಒಂದು ಶಬ್ದದ ಹಿನ್ನೆಲೆಯಲ್ಲೇ ಸಾಕಷ್ಟು ವಿಚಾರಗಳನ್ನ ನಾವು ಭಗವಂತನಲ್ಲಿ ಕಾಣಬಹುದಾಗಿದೆ. ಆದ್ರಿಂದ ಇದು ಪರಿಪೂರ್ಣ ದೃಷ್ಟಾಂತ. ಆನೆಯ ಮಾನದಲ್ಲಿ ಅಂದ್ರೆ ಸಾಮಾನ್ಯ ಸಣ್ಣ ಪ್ರಮಾಣದಲ್ಲಿ ಆನೆಯನ್ನ ಅಡಗಿಸಿಡ್ಲಿಕ್ಕಾಗುತ್ತಾ? ಭಗವಂತನ ದೇವತ್ವ ತುಂಬಾ ದೊಡ್ಡದು ಅನ್ನುವ ಅರ್ಥದಲ್ಲೂ ಇದೆ. ಬರೀ ಆನೆ ಅಂತ ಅಷ್ಟು ಇಟ್ಕೊಳ್ಬಾರ್ದು. ಆ ಆನೆ ತರ ಇದ್ದಾನೆ ಅಂದ್ರೆ ಆನೆಯಷ್ಟೇ ದೊಡ್ಡ ಆಕಾರದಲ್ಲಿದ್ದಾರೆ ಅಂತ ಅರ್ಥ ಅಲ್ಲ, ದೊಡ್ಡ ದೇಹ ಇದೆ ಅಂತ ಇಷ್ಟೇ ತಾತ್ಪರ್ಯ. ಇಲ್ಲಿಯೂ ಕೂಡ ಈಗ ಆನೆಯನ್ನ ಬಿಟ್ಬಿಡೋಣ, ಆನೆ ಅನ್ನೋ ಶಬ್ದವನ್ನೇ ಬಿಟ್ಟು ವಿಚಾರ ಮಾಡೋದಾದ್ರೆ ದೊಡ್ಡ ಪ್ರಮಾಣದ ವಿರಾಟ್ ರೂಪಿಯಾದ ಭಗವಂತನಿಗೆ ಆನೆಯೂ ದೃಷ್ಟಾಂತ ಆಗಲ್ಲ. ತುಂಬಾ ದೊಡ್ಡ ಮಹತೋ ಮಹೀಯಾನಾದ ಭಗವಂತನನ್ನ ಅಣುವಿಗಿಂತ ಅಣುವಾದ ಜಠರದಲ್ಲಿ ಕೂಡಿಸುವುದು ಹೇಗೆ ಅಂತ ಇನ್ನೊಂದು ಜಿಜ್ಞಾಸೆ. ಯಾಕೆ ಅಂದ್ರೆ ಮುಂದೆ ಅದಕ್ಕೆ ಉತ್ತರವನ್ನು ನೀಡಿದ್ದಾರೆ. ಅನೇಕ ಕೋಟಿ ಅಜಾಂಡವ, ಒಂದಲ್ಲ, ಭಗವಂತ ಕೋಟಿ ಕೋಟಿ ಬ್ರಹ್ಮಾಂಡಗಳನ್ನ ಧರಿಸುವ ಸಾಮರ್ಥ್ಯ ಇದೆ. ಏಕಕಾಲದಲ್ಲಿ ಭಗವಂತನ ಒಂದು ರೋಮದ ಸಂಧಿಯಲ್ಲಿ ಕೋಟಿ ಕೋಟಿ ಬ್ರಹ್ಮಾಂಡಗಳನ್ನ ಒಟ್ಟಿಗೆ ಇಟ್ಟರು ಕೂಡ ಆ ರೋಮದ ಸಂಧಿ ಫಿಲಪ್ ಮಾಡ್ಲಿಕ್ಕೆ ಆಗಲ್ಲಂತೆ, ಅದನ್ನ ತುಂಬಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು ಅಂದ್ರೆ, ಒಂದು ಕಾಲದಲ್ಲಿ ಒಂದು ಬ್ರಹ್ಮಾಂಡ ಮಾತ್ರ ಇರುತ್ತೆ, ಕೋಟಿ ಕೋಟಿ ಬ್ರಹ್ಮಾಂಡ ಇರಲ್ಲ. ಈಗ ಒಂದು ಬ್ರಹ್ಮಾಂಡ ಇದೆ, ಒಂದು ಸತ್ಯಲೋಕ, ಒಂದು ಭೂಲೋಕ, ಒಂದು ಪಾತಾಳ ಲೋಕ ಅಂತ ಏನು ವ್ಯವಸ್ಥೆ ಇದೆ. ಈಗ ಇನ್ನೊಂದು ಸತ್ಯಲೋಕ, ಇನ್ನೊಂದು ಭೂಲೋಕ ಅಂತ ಈಗಿಲ್ಲ. ಈಗಿರುವುದು ಒಂದೇ ಲೋಕ, ಒಂದೇ ಬ್ರಹ್ಮಾಂಡ. ಹಾಗಾಗಿ ಕೋಟಿ ಬ್ರಹ್ಮಾಂಡಗಳನ್ನ ಊಹೆ ಮಾಡಿಕೊಡ್ಬೇಕು. ಕೋಟಿ ಬ್ರಹ್ಮಾಂಡ ಇಲ್ಲ. ಈ ತರದ ಇವಾಗಿನ ನೂರು ಕೋಟಿ ಯೋಜನೆ ವಿಸ್ತೀರ್ಣವಾದ ಬ್ರಹ್ಮಾಂಡದ ತರ ಕೋಟಿ ಕೋಟಿ ಬ್ರಹ್ಮಾಂಡಗಳನ್ನ ಒಟ್ಟು ಮಾಡಿ ದೇವರ ರೋಮದ ರಂಧ್ರದಲ್ಲಿ ತುಂಬುವ ಪ್ರಯತ್ನವನ್ನ ಮಾಡಿದ್ರು ಆ ರೋಮದ ರಂಧ್ರವನ್ನ ತುಂಬಲಿಕ್ಕಾಗಲ್ಲ. ಇದನ್ನೇ ರುಕ್ಮಿಣಿ ಷಟಿದಲ್ಲಿ ವಾದಿರಾಜರು ಹೇಳ್ತಾರೆ, ಯದ್ರೋಮ ಕೂಪಮಪಿ ಪೂರಯಿತುಂ ನ ಶೇಕುಹು ಬ್ರಹ್ಮಾಂಡ ಕರ್ಪರ ಶತಾಯುತ ಕೋಟಯೋಪಿ. ಕೋಟಿ ಕೋಟಿ ಹತ್ತಾರು ಸಾವಿರ ಕೋಟಿ ಬ್ರಹ್ಮಾಂಡಗಳನ್ನ ತಂದು ದೇವರ ಒಂದು ರೋಮದ ಸಂಧಿಯಲ್ಲಿ ತುಂಬುತ್ತೇನೆ ಅಂದ್ರೂ ಕೂಡ ಆ ರೋಮದ ಸಂಧಿಯನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಅರ್ಥಾತ್ ದೇವರು ಬೇರೆ ಅಲ್ಲ, ದೇವರ ರೋಮ ಬೇರೆ ಅಲ್ಲ, ದೇವರ ರೋಮದ ಸಂಧಿ ಬೇರೆ ಅಲ್ಲ. ಅಂಥ ವಿರಾಟ್ ರೂಪಿಯಾದ ಪರಮಾತ್ಮನನ್ನ ತಂದು ನೀವು ದೇವಕಿಯ ಗರ್ಭದಲ್ಲಿ ಅಡಗಿಸುವುದುಂಟೆ, ಅಡಗಿಸಿದ್ದವರುಂಟೆ? ಇದು ಸಾಧ್ಯವಾ? ಎಲ್ಲಾದ್ರೂ ಆಗುತ್ತಾ? ಅನೇಕ ಕೋಟಿ ಅಜಾಂಡವ ಅಣುರೋಮ ಕೂಪದಲ್ಲಿ ಆಳ್ದ, ತನ್ನ ರೋಮಕೂಪದಲ್ಲಿ ಈ ಬ್ರಹ್ಮಾಂಡಗಳನ್ನ ಆಟ ಆಡ್ತಾನೆ. ಉಫ್ ಅಂದ್ರೆ ಬ್ರಹ್ಮಾಂಡ ಹಾರಿ ಹೋಗುತ್ತೆ. ಆ ಭಗವಂತನ ಸಾಮರ್ಥ್ಯ ಅಷ್ಟು ದೊಡ್ಡದಾಗಿದೆ. ಆದ್ರಿಂದ ಜನನಿ ಜಠರವು ಒಳಗೊಂಬುದೇ, ಜನನಿಯ ಸಣ್ಣ ಜಠರದ ಒಳಗಡೆ ಆ ಪರಮಾತ್ಮನನ್ನ ಇಟ್ಟು ಬ್ರಹ್ಮ, ಇದರ ಇನ್ನೊಂದು ಅರ್ಥ ಏನು ಅಂದ್ರೆ ಬ್ರಹ್ಮಾಂಡವನ್ನೇ ಉದ್ಧಾರ ಮಾಡುವ ಕೋಟಿ ಕೋಟಿ ಬ್ರಹ್ಮಾಂಡಕ್ಕೆ ತಂದೆಯ ಸ್ಥಾನದಲ್ಲಿದ್ದಾನೆ ಭಗವಂತ. ಅಂಥವನಿಗೆ ಒಂದು ತಾಯಿಯ ಆಶ್ರಯ ಬೇಕು, ಒಂದು ಅದರಲ್ಲಿಯೂ ದೇವಕಿಯ ಸಣ್ಣ ಗರ್ಭದಲ್ಲಿ ಇವನ ಆಶ್ರಯ ಪಡೆದು ಆಮೇಲೆ ಹುಟ್ಟಬೇಕು ಅಂದ್ರೆ ಇಂಥ ದೇವರು ನಮಗ್ ಬೇಡವೇ ಬೇಡ. ಇಷ್ಟು ಅಸ್ವತಂತ್ರನಾಗಿ ಯಾವುದೋ ತಾಯಿಯ ಆ ಶುಕ್ಲ ಶೋಣಿತ ಸಂಬಂಧದಿಂದ ಹೊಟ್ಟೆಯಲ್ಲಿ ಹುಟ್ಟುಕೊಂಡು, ಯಾವುದೋ ಕಳತನ ಮಾಡಿಕೊಂಡು, ಯಾವುದೋ ಬೆಣ್ಣೆತನ ಕಳತನ ಮಾಡಿಕೊಂಡು, ಯಶೋದೆ ಕೈಲಿ ಹೊಡೆಸ್ಕೊಂಡು, ಹೆಂಗ ಹೆಂಗಸ್ರ ಕೈಲಿ ಬೈಸ್ಕೊಂಡಿರುವಂತ ದೇವರು ನಮ್ ದೇವರಲ್ಲ. ಅಂತ ದೇವರು ನಮಗ್ ಬೇಡವೂ ಬೇಡ. ಅಂತ ದೇವರ ವ್ಯಕ್ತಿತ್ವದಲ್ಲೆಲ್ಲ ತುಂಬಾ ಭಕ್ತರ ಅನುಗ್ರಹವೇ ಇದೆ. ದೇವರಲ್ಲಿ ಇಂಥ ಅಲ್ಪತೆ ಇಲ್ಲ ಅಂತ ಹೇಳಿಕ್ಕೋಸ್ಕರನೇ ಭಾಗವತ ಹೊರಟಿದೆ. ಮತ್ತೆ ಆ ಬೆಣ್ಣೆ ಕಳತನದ್ದೆಲ್ಲ ಕಥೆಗಳನ್ನ ಯಾಕೆ ಬರೆದಿದ್ದಾನೆ ಅಂದ್ರೆ ಅದರಲ್ಲಿ ಒಂದು ಮಹಿಮೆಗಳಿದೆ. ಬೆಣ್ಣೆಯ ಕಳತನದಲ್ಲಿ ಒಂದು ಅಧ್ಯಾತ್ಮದ ಚಿಂತನೆಗಳಿದ್ದಾವೆ. ಅದರ ಜೊತೆಗೆ ಕಥೆಯನ್ನ ಕೇಳ್ತಾ ಕೇಳ್ತಾ ಅಧ್ಯಾತ್ಮ ಚಿಂತನೆಯ ಮೂಲಕ ನಮ್ಮ ಬದುಕನ್ನ ಹಸನು ಮಾಡಿಕೊಳ್ಳಬೇಕು ಅನ್ನುವ ಅಭಿಪ್ರಾಯದಲ್ಲಿ ಕಥೆಗಳನ್ನ ಬರೆದಿದ್ದಾನೆ ವಿನಃ ಇಂತಿಂತ ವಿಚಾರ, ಹೆಣ್ಮಕ್ಳ ಜೊತೆಗೆ ಡ್ಯಾನ್ಸ್ ಮಾಡಿದ, ಮನೆಗೆ ಹೋಗಿ ಬೆಣ್ಣೆ ಕಳತನ ಮಾಡಿದ, ಅವಕಾಶ ಕೊಟ್ರೆ ಎಲ್ಲಾ ಮಕ್ಕಳು ಮಾಡ್ತಾರೆ, ಆ ಅದಕ್ಕೇನ್ ದೊಡ್ಡ ಸಂಗತಿ ಏನದು? ಆದ್ರಿಂದ ಇದರ ಅರ್ಥ ಏನು ಅಂದ್ರೆ ಭಗವಂತ ಭಕ್ತರ ವಶನಾದ ಅನ್ನೋದ್ರಲ್ಲಿ ತಾತ್ಪರ್ಯ. ಆ ಆನೆ ಹೇಗೆ ಮಾವುತನ ವಶನಾಗು ವಶನಾಗುತ್ತೋ ಆ ವಶವಾಗುತ್ತೋ ಆ ತರ ಭಗವಂತ ಭಕ್ತರ ವಶ ಆಗುತ್ತೇನೆ, ನನ್ನನ್ನ ಒಲಿಸಿಕೊಳ್ಳಿ. ಆನೆಗೆ ಆ ಸ್ವಭಾವ ಇದೆ, ಯಾವುದೋ ತಿಮಿಂಗಿಲಕ್ಕೆ ಆ ಸ್ವಭಾವ ಇದೆಯೋ ಇಲ್ಲೋ, ಆ ಆನೆಗೆ ಅಂತ ವಶ ಆಗುವ ಸ್ವಭಾವ ಇದೆ. ಭಗವಂತ ಭಕ್ತರಿಗೆ ವಶ ಆಗತ್ತಾನೆ. ಆನೆ ವಶ ಆದ್ರೆ ಅದರ ವೈಭವಗಳೆಲ್ಲ ನಾವು ಪಡಿಬೋದು. ಆನೆಯಿಂದ ಬೇಕಾದಷ್ಟು ಕೆಲಸ ಮಾಡಿಸ್ತಾರೆ, ಆನೆಯಿಂದ ವೈಭವಗಳನ್ನು ಮಾಡ್ಕೊಳ್ತಾರೆ, ಒಳ್ಳೆಯ ಮಂಗಳ ಕಾರ್ಯಗಳಿಗೆ ಉಪಯೋಗಿಸಿಕೊಳ್ತಾರೆ. ಹಾಗೆ ದೇವರನ್ನ ವಶ ಮಾಡ್ಕೊಳ್ಳೋದು ಅಂದ್ರೆ ಹೇಗೆಗೋ ವಶ ಮಾಡಿಕೊಳ್ಳಿಕ್ ಆಗಲ್ಲ. ಭಕ್ತಿ ಬಂಧನ ವಶಃ, ಆ ಪ್ರಾಮಾಣಿಕತನ ಇದೆಯಲ್ಲ ಅದನ್ನೇ ಭಕ್ತಿ ಅಂತ ಕರೆದಿದ್ದಾರೆ. ನಿರ್ವ್ಯಾಜವಾದ ಪ್ರೀತಿ ಏನಿದೆ ಅದನ್ನೇ ಭಕ್ತಿ ಅಂತ ಕರೆಯೋದು. ಭಕ್ತಿ ಅಂದ್ರೆ ಅದೇನು ಹೊಸದಾಗಿ ಕ್ರಿಯೇಟ್ ಆಗುವ ಒಂದು ಪದಾರ್ಥ ಅಲ್ಲ.
ನಮ್ಮ ಹೃದಯದಲ್ಲಿ ಒಂದು ಪ್ರಾಮಾಣಿಕತನ, ಅದರ ಜೊತೆಗೆ ಇನ್ವಾಲ್ವ್ಮೆಂಟ್, ಆ ಪ್ರಾಮಾಣಿಕತನದ ಜೊತೆಗೆ ಒಂದು ಸಮರ್ಪಣಾ ಭಾವ ಏನಿದೆ ಅದನ್ನೇ ಭಕ್ತಿ ಅಂತ ಕರೀತಾರೆ. ತುಂಬಾ ದೊಡ್ಡ ವ್ಯಕ್ತಿತ್ವದ ಭಗವಂತನ ಬಗ್ಗೆ ಆ ಸಮರ್ಪಣೆಯನ್ನ ಮಾಡಿಕೊಳ್ಳುವ ಅಂತಃಕರಣದ ಮನೋವೃತ್ತಿ ಏನಿದೆ, ಆ ಧರ್ಮ ಏನಿದೆ, ಅದನ್ನೇ ಭಕ್ತಿ ಅಂತ ಕರೀತಾರೆ. ಅಂತಹ ಭಗವಂತ ಅವರಿಗೆ ಭಕ್ತರಿಗೆ ಅನುಗ್ರಹ ಮಾಡ್ಲಿಕ್ಕೆ ದೇವಕಿಯ ಗರ್ಭದೊಳಗೂ ಬಂದ, ಆ ಯಶೋದೆಯ ತೊಡೆ ಮೇಲೂ ಮಲಗಿದ, ಅದು ಯಾವುದೂ ಸುಳ್ಳಲ್ಲ. ಆದರೆ ದೇವಕಿಯ ಗರ್ಭದ ಒಳಗಡೆ ಇದ್ದ ಅಂದ ಮಾತ್ರಕ್ಕೆ ಅವನು ಎಲ್ಲಾರಂತೆ ಇದ್ದ ಅನ್ನುವ ಅಭಿಪ್ರಾಯ ತಪ್ಪು. ಅದಕ್ಕೆ ನಮ್ಮ ಗುರುಗಳು ಒಂದು ದೃಷ್ಟಾಂತ ಕೊಡ್ತಾ ಇರ್ತಾರೆ, ತುಂಬಾ ಒಳ್ಳೆಯ ದೃಷ್ಟಾಂತ ಅದು. ಈಗ ಒಂದು ಜೈಲು ಅಂತ ಆದಾಗ ಅಲ್ಲಿ ಖೈದಿಗಳು ಇರ್ತಾರೆ, ಅಪರಾಧಿಗಳು ಇರ್ತಾರೆ. ಅದೇ ಜೈಲಿನಲ್ಲಿ ಆ ಜೈಲಿನ ಸೂಪರಿಂಟೆಂಡೆಂಟ್ ಇರ್ತಾನೋ, ಅದನ್ನೆಲ್ಲ ಕಾರ್ಯನಿರ್ವಹಣೆ ಮಾಡುವಂತಹ ಒಬ್ಬ ವ್ಯಕ್ತಿ ಇರ್ತಾನೆ. ಈಗ ಅವನನ್ನ ಜೈಲಲ್ಲಿದ್ದಾನೆ ಅಂತ ಕರಿತೇವ ನಾವು, ಅವನು ಜೈಲೊಳಗಡೆ ಇದ್ದಾನೆ, ಆ ಜೈಲಿನಲ್ಲೇ ಅವನು ಐವತ್ತೆಂಟು ವರ್ಷ ಕೆಲಸ ಮಾಡ್ತಾನೆ ಸೂಪರಿಂಟೆಂಡೆಂಟ್ ಆಗಿ ಅಂತ ಇಟ್ಕೊಳ್ಳಿ. ಆದ್ರೆ ಅಲ್ಲಿ ಜೈಲಿನಲ್ಲಿ ಖೈದಿಗಳು ಮಧ್ಯದಲ್ಲೇ ಬಿಡುಗಡೆ ಹೊಂದು ಹೋಗ್ತಾರೆ. ಮಧ್ಯದಲ್ಲಿ ಹೋದವರನ್ನ ಜೈಲಿನಲ್ಲಿದ್ದ ಅಂತ ಕರೀತಾರೆ ವಿನಃ ಆ ಜೈಲಿನ ನಿರ್ವಾಹಕ ಅಧಿಕಾರಿಯನ್ಯಾರೋ ಜೈಲಿನಲ್ಲಿದ್ದ ಅಂತ ಕರೆಯೋದಿಲ್ಲ. ಹಾಗೆ ನಾವು ಎಲ್ಲ ತಾಯಿಯ ಗರ್ಭದಲ್ಲಿದ್ದೇವೆ, ಭಗವಂತನೂ ದೇವಕಿಯ ಗರ್ಭದಲ್ಲೇ ಇದ್ದ. ಮತ್ತೆ ಬ್ರಹ್ಮಾದಿಗಳ ಸ್ತೋತ್ರ ಮಾಡಿದ್ ಯಾರನ್ನ? ಗರ್ಭಸ್ತುತಿ ಅಂತ ಇದೆ, ಗರ್ಭದ ಒಳಗಡೆ ಕೃಷ್ಣನನ್ನೇ ಬ್ರಹ್ಮಾದಿಗಳ ಸ್ತೋತ್ರ ಮಾಡಿದ್ದು. ಗರ್ಭದಲ್ಲಿದ್ದಾನೆ ಅಂದ್ರೆ ಈ ತರ ಆ ಗರ್ಭದಿಂದ ದೇಹಗಳು, ನಮ್ಮ ಮನುಷ್ಯರ ದೇಹಗಳೆಲ್ಲ ಕೈ ಕಾಲು ಕಣ್ಣು ಎಲ್ಲ ತಾಯಿಯ ಗರ್ಭದ ಆ ರಸಗಳನ್ನೆಲ್ಲ ಸ್ವೀಕಾರ ಮಾಡಿ ಅಂಗಾಂಗಗಳ ಪ್ರಚಯ ಹೇಗಾಗುತ್ತೆ, ಅಂಗಾಂಗಗಳ ನಿರ್ಮಾಣ ಹೇಗಾಗುತ್ತೆ, ಆ ತರ ಭಗವಂತ ನಿರ್ಮಾಣ ಮಾ ಆಗಿದ್ದು ಪಂಚಭೂತಗಳ ದೇಹದಿಂದ ಇದ್ದದ್ದೆಲ್ಲ ಸುಳ್ಳು, ಇದು ಮಿಥ್ಯೆ. ಇವನು ಇದ್ದದ್ದು ಹೇಗೆ ಅಂದ್ರೆ ಸೂಪರ್ಡೆಂಟ್ ತರ ಇದ್ದದ್ದಷ್ಟೇ. ಆ ತಾಯಿಯ ಗರ್ಭದ ಒಳಗಡೆ ಹೋಗಿ ಅವಳ ಗರ್ಭದಲ್ಲಿ ಬರಬೇಕು ಅಂತ ಕರೆದ್ರು, ಹೆಂಗ್ ಕರೆದ್ರು ತಾನು ಹೇಗ್ ಬರಬೇಕು ಹಾಗೆ ಬಂದಿದ್ದಾನೆ. ನೀವು ಕರೆದ ತಕ್ಷಣ ಆ ತರ ದುಃಖದಿಂದಲೇ ಯಾಕೆ ಬರಬೇಕು ದೇವರು? ಅವನು ಸ್ವತಂತ್ರನಾಗಿ ಸರ್ವಶಕ್ತನಾಗಿ ದೇವಕಿಗೆ ಅನುಗ್ರಹ ಮಾಡಿ ಅವಳಿಗೂ ಒಂದು ಮಾತೃತ್ವದ ಭಾವ ಹುಟ್ಟುವಂತೆ ಅನುಗ್ರಹೋನ್ಮುಖನಾಗಿ ಬಂದಿದ್ದಾನೆ. ಅದು ಬಂದ ತಕ್ಷಣ ನೀವು ನಮ್ ತರಣೆ ಅವನಿಗೆ ಜನನ ಮರಣಗಳಿರ್ಬೇಕು, ನಮ್ ತರಣೆ ಅವನ ತಾಯಿ ದೇವಕಿಯ ಗರ್ಭದಿಂದ ಬಂದಿದ್ದಾನೆ ಅಂತ ನಿಮ್ಮ ಭಾವನೆಯಿಂದ ಅವನನ್ನ ವ್ಯಾಖ್ಯಾನ ಮಾಡುವ ಅಂಶ ಏನಿದೆ ಅದು ತುಂಬಾ ತಪ್ಪಾಗುತ್ತೆ. ಅವನು ಹೇಗಿದ್ದಾನೆ ಹಾಗೆ ನಾವು ಅರ್ಥ ಮಾಡಿಕೊಳ್ಬೇಕೇ ವಿನಃ ನಮ್ಮ ಬುದ್ಧಿಯಿಂದ ಜಗತ್ತನ್ನ ನೋಡಬಾರದು. ಜಗತ್ತು ಹೇಗಿದೆ ಅದನ್ನ ನೋಡುವ ಪ್ರಯತ್ನ ನಾವು ಮಾಡಬೇಕಾಗಿದೆ. ಇಂಥ ಒಂದು ಸತ್ಯ ಸಂಗತಿಯನ್ನ ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ. ದೇವರ ವ್ಯಕ್ತಿತ್ವ ಎಲ್ಲೋ ಇದೆ, ಕೋಟಿ ಕೋಟಿ ಬ್ರಹ್ಮರುದ್ರಾದಿಗಳಿಗೆ ನಿಯಾಮಕ, ಬ್ರಹ್ಮಾಂಡಗಳಿಗೆ ನಿಯಾಮಕ. ಅಂತಹ ಅವನ ನಿಯಾಮಕತ್ವದ ವ್ಯಾಪ್ತಿಯಲ್ಲಿ ದೇವಕಿ ಎಲ್ಲಿಯೋ ಬರ್ತಾಳೆ, ತುಂಬಾ ಕೆಳವರ್ಗದಲ್ಲಿ ಬರ್ತಾಳೆ. ಅಂತಹ ದೇವಕಿಯ ಅದಕ್ಕಿಂತಲೂ ಕೆಳವರ್ಗಕ್ಕೂ ದೇವರ ಅನುಗ್ರಹ ಮಾಡಿದ್ದಾನೆ. ಶಬರಿಗೆ ಅನುಗ್ರಹ ಮಾಡಲಿಲ್ವಾ? ಶೆಡ್ಯೂಲ್ ಕ್ಯಾಸ್ಟ್ ಮಹಿಳೆ ಅಲ್ಲ ಅನುಗ್ರಹ ಮಾಡಿದ್ದಾನೆ. ಮಾಂಸ ತಿನ್ನುವ ಹದ್ದಿಗೆ ಅನುಗ್ರಹ ಮಾಡಲಿಲ್ವಾ? ದೇವರಿಗೆ ಅವನ ಅಂಶ ಬಯಸುವುದು ಯಾವುದು ಅಂದ್ರೆ ಒಂದು ಪ್ರಾಮಾಣಿಕತನದ ಮನೋವೃತ್ತಿ. ಅದು ಎಲ್ಲಿದೆಯೋ ಅಲ್ಲಿ ದೇವರು ಬರ್ತಾನೆ. ಅದಕ್ಕೆ ಯಾವ ಪದಾರ್ಥ ಇದೆ, ಕ್ರಿಮಿಯಿಂದ ರಾಜ್ಯವಾಳಿಸಿದೆ ಅಂತ ಹೇಳಿಲ್ವಾ ವೇದವ್ಯಾಸ ದೇವರ ಬಗ್ಗೆ? ಈಗ ವ್ಯಾಸ ಪ್ರತಿಷ್ಠೆ ಎಲ್ಲ ಮಾಡ್ತಾ ಇದ್ದೇವಲ್ಲ, ಒಂದು ಕ್ರಿಮಿಯ ಬಗ್ಗೆ, ಯಾವುದೋ ಕ್ರಿಮಿ ಮನೆಗೆ ಆಹಾರ ಹಿಡ್ಕೊಂಡು ಹೋಗ್ತಿತ್ತು, ಅದನ್ನ ನೋಡಿ ಅಯ್ಯೋ ಪಾಪ ಅಂತ ದೇವರಿಗೆ ಅಪೀಲ್ ಆಗ್ಲಿಲ್ವಾ? ಇಂಥ ಮನೋವೃತ್ತಿಯ ದೇವರನ್ನ ಪ್ರೀತಿಯಿಂದ ದೇವಕಿ ತನ್ನ ಹೃದಯದಲ್ಲಿ ತುಂಬಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಲು. ಈ ಕಥೆ ಜಡ ಆಗಬಾರದು, ಈ ಪ್ರಯತ್ನ ನಮ್ಮ ನಮ್ಮ ಬದುಕಿನಲ್ಲಿಯೂ ಬರಬೇಕು. ನೋಡಿ, ಆ ದೇವಹೂತಿ ಆ ದೇವರನ್ನ ನನ್ನ ಮಗನನ್ನಾಗಿ ಪಡಿಬೇಕು ಅಂತ ಅವಳು ಪ್ರಯತ್ನ ಪಟ್ಲು. ಅನಸೂಯ ಅವಳು ನನಗೆ ಮಗನಾಗಿ ದೇವರು ಬರ್ಲಿ ಅಂತ ಅವಳು ಪ್ರಯತ್ನ ಪಟ್ಲು. ಎಲ್ಲರಿಗೂ ದೇವರ ಮಗನಾಗಿ ಬಂದಿದ್ದಾನೆ, ನಮಗೂ ಇವತ್ತು ದೇವರ ಮಗನಾಗ್ತಾನೆ. ಹೇಗೆ ಮಗನಾಗ್ತಾನೆ? ಅದಕ್ಕೆ ಉಪನಿಷತ್ತು ಹೇಳುತ್ತೆ, ಗರ್ಭ ಇವ ಸುಭೃತೋ ಗರ್ಭಿಣಿ ಬಿಹಿ. ನಿಮ್ ತಲೆಯಲ್ಲಿ ದೇವರ ವಿಚಾರ ಬರ್ತಾ ಇದೆ ಅಂದ್ರೆ ದೇವರು ನಿಮಗೆ ಮಗನಾಗಿದ್ದಾನೆ ಅಂತಾನೆ ಅರ್ಥ. ನಾವು ಗರ್ಭ ಅಂದ್ರೆ ಏನ್ ತಿಳ್ಕೊಂಡಿದ್ದೇವೆ? ಹೆಣ್ಮಕ್ಕಳ ಹೊಟ್ಟೆಯ ಕೆಳ ಹೊಟ್ಟೆ, ಅದು ಗರ್ಭಧಾರಣೆ ಮಾಡುವ ಜಾಗ ಅಂತ ಉಪನಿಷತ್ತು ಬೈಯುತ್ತೆ. ಗರ್ಭಧಾರಣೆಯನ್ನ ಮನುಷ್ಯ ಸಾಮಾನ್ಯರೆಲ್ಲ ಮಾಡ್ಲೇಬೇಕು, ಬರೀ ಹೆಣ್ಮಕ್ಕಳಿಗೆ ಸಂಬಂಧಪಟ್ಟ ಪ್ರಾರಬ್ಧ ಅಲ್ಲ ಅದು ಗರ್ಭಧಾರಣೆ. ಆ ಮಗುವನ್ನ ಹಡಿಯೋದು ಪ್ರಾರಬ್ಧ ಅಷ್ಟೇ, ಗರ್ಭಧಾರಣೆ ಅನ್ನೋದು ಪ್ರಾರಬ್ಧ ಅಲ್ಲ. ಗರ್ಭಧಾರಣೆ ಅನ್ನೋದು ಯೋಗ. ಯಾವುದು ಗರ್ಭಧಾರಣೆ? ನಮ್ಮ ತಲೆಗೆ ಜ್ಞಾನ ಗರ್ಭ ಅಂತ ಕರೀತಾರೆ. ಈ ತಲೆ ಎಂಬ ಜ್ಞಾನ ಗರ್ಭದಲ್ಲಿ, ಈ ತಲೆಯ ಒಳಗಡೆ ಭಗವಂತನ ವಿಚಾರ, ದೇವರ ಬುದ್ಧಿಯಲ್ಲಿ ದೇವರನ್ನ ಯಾವಾಗಲೂ ಧರಿಸುವುದೇ ನಿಜವಾದ ಗರ್ಭಧಾರಣೆ. ಆ ಗರ್ಭಧಾರಣೆಯಲ್ಲಿ ಹುಟ್ಟಿದ ಮಕ್ಕಳೆಲ್ಲ ನಮಗೆ ವಿರುದ್ಧನೂ ಆಗ್ಬೋದು, ನಮಗೆ ಉಪಕಾರಿಯೂ ಆಗ್ಬೋದು, ಅಥವಾ ಅದೆಲ್ಲ ಅಶಾಶ್ವತ, ಅದು ಏನಾಗುತ್ತೋ ಅನ್ನೋದು ದೇವರಿಗೆ ಗೊತ್ತು, ಅದು ನಮ್ಮ ಕರ್ಮ. ಆದ್ರೆ ಈ ತಲೆಯಲ್ಲಿ ಧರಿಸಿದ ಗರ್ಭ ಏನಿದೆ, ಭಗವಂತನೆಂಬ ಸುಜ್ಞಾನದ ಗರ್ಭ, ಅದು ಎಲ್ಲಾರು ಇದಕ್ಕೆ ಅಧಿಕಾರಿಗಳು. ಸನ್ಯಾಸಿಗಳು ಧರಿಸಬೇಕು, ವಿಧವೆಯರು ಧರಿಸಬೇಕು, ಪುರುಷರು, ಸ್ತ್ರೀಯರು, ಮನು ಮನುಷ್ಯ ಸಾಮಾನ್ಯರು ಧರಿಸಬೇಕಾದ ಗರ್ಭ ಆ ಭಗವಂತನ ಚಿಂತನೆ ಎನ್ನುವುದರ ಅರ್ಥದಲ್ಲಿ ದೇವಕಿ ಗರ್ಭವನ್ನ ಧರಿಸಿದ್ದಾಳೆ ಅಂತ ಇಷ್ಟು ವ್ಯಾಪಕವಾದ ಅರ್ಥವನ್ನ ನೀಡುವಂತಹ ಭಾಗವತಕ್ಕೆ ಭಗವಂತ ಶುಕ್ಲ ಶೋಣಿತ ಸಂಬಂಧಗಳಿಂದ ಹುಟ್ಟಿದವನು ಅಂತ ನೀವು ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋದ್ರೆ ನಿಮ್ಮ ನೀಚ ಬುದ್ಧಿ ಅರ್ಥ ಆಗುತ್ತೆ. ತಾನು ಹೆದರು ಪುಕ್ಲನಾದವನು ಮತ್ತೊಬ್ಬರನ್ನ ಹೆದರು ಪುಕ್ಲ ಅಂತ ಹೇಳುವ ಪ್ರಯತ್ನ ಮಾಡಿದಂತೆ. ನಿಮ್ಮಲ್ಲಿರುವ ದೋಷವನ್ನ ದೇವರಲ್ಲಿ ಅನ್ವಯ ಮಾಡುವ ಪ್ರಯತ್ನ ಮಾಡಬೇಡಿ, ದೇವರಲ್ಲಿರುವ ಗುಣಾಂಶಗಳನ್ನ ನಿಮ್ಮ ಬುದ್ಧಿಯಲ್ಲಿ ತುಂಬಿಕೊಳ್ಳುವ ಪ್ರಯತ್ನ ಮಾಡಿದ್ರೂ ದೇವರು ಪ್ರಸನ್ನನಾಗ್ತಾನೆ ಎನ್ನುವುದು ವಾದಿರಾಜರ ಭಾವ ಆಗಿದೆ. ಮತ್ತೊಮ್ಮೆ ಪದ್ಯವನ್ನು ನೋಡೋಣ. ಬಹಳ ಸುಂದರವಾದ ಮೇಲ್ನೋಟಕ್ಕೆ ಅರ್ಥ ಆಗುವ ಪದ್ಯ. ಅರ್ಥವನ್ನ ಬಿಡಿಸ್ತಾ ಹೋದ್ರೆ ಎಷ್ಟೊತ್ತೂ ಇದರ ಚಿಂತನೆ ಮಾಡ್ಬೋದು. ಸಮಯ ಆಯ್ತು ಅಂತ ನಿಲ್ಲಿಸ್ಬೇಕಷ್ಟೇ ವಿನಃ ಇದರ ಅರ್ಥ ಚಿಂತನೆ ನಿಲ್ಲೋದಿಲ್ಲ. ಅಷ್ಟು ವ್ಯಾಪಕವಾದ ಚಿಂತನೆಗಳು ಇದು. ಮಂತ್ರತುಲ್ಯವಾದ ಸ್ತೋತ್ರ ವಾದಿರಾಜ ಗುರು ಸಾರ್ವಭೌಮರು ನಮಗೆ ಹೇಳಿಕೊಟ್ಟಿದ್ದಾರೆ. ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಅಜಾಂಡವ ಬ್ರಹ್ಮಾಂಡವ ಅಂತ ಅರ್ಥ. ಅಣುರೋಮ ಕೂಪದಲ್ಲಿ ಆಳ್ದ, ಕೂಪ ಕೂಪದಲ್ಲಿ ಆಳಿದ್ದಾನೆ, ಏನ್ ಅವನಿಗೇನ್ ದೊಡ್ಡದಲ್ಲ, ಬ್ರಹ್ಮಾಂಡ ಆಳುದೇನ್ ದೊಡ್ಡ ಸಂಗತಿ ಅಲ್ಲ ಅಂತ ರೋಮಕೂಪ ಅಂತ ಹೇಳಿದ್ರು. ಅಂತಹ ಶ್ರೀಹರಿಯ, ಶ್ರೀಹರಿ ಅನ್ನೋ ಶಬ್ದ ಇಲ್ಲೂ ಹೇಳಿದ್ದಾರೆ ನೋಡಿ, ಸರ್ವಾಂತರ್ಯಾಮಿ ಅಂತ ಅರ್ಥ. ಜಗತ್ತಿನ ತುಂಬಾ ಅಂತರ್ಯಾಮಿ ಆಗಿರುವಂತಹ ಭಗವಂತನನ್ನ ಜನನಿ ಜಠರವು ಒಳಗೊಂಬುದೇ. ಒಂದು ಸಾಮಾನ್ಯರಾದ ದೇವಕಿಯ ಗರ್ಭ ಧರಣೆ ಮಾಡ್ಲಿಕ್ಕೆ ಸಾಮರ್ಥ್ಯ ಇರುತ್ತಾ? ಅದಕ್ಕೆ ಇಂತಹದ್ದನ್ನ ಧಾರಣೆ ಮಾಡುವ ಅರ್ಹತೆ ಸಾಮಾನ್ಯ ಮಾನವ ಯೋನಿಯಲ್ಲಿ ಹುಟ್ಟಿದ ಶುಕ್ಲ ಶೋಣಿತಗಳ ಸಂಬಂಧವುಳ್ಳ ವಸುದೇವ ದೇವಕಿಯರಿಂದ ಇಂಥ ಕ್ರಿಯೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತಾ? ಆದ್ದರಿಂದ ಮುಂದೆ ಹೇಳ್ತಾರೆ, ಅದರಿಂದ ಕೃಷ್ಣಗೆ ಜನ್ಮವೆಂಬುದು ಸಲ್ಲ ಅಂತ ಅಲ್ಲಿ ಕನ್ಕ್ಲೂಸ್ ಮಾಡ್ತಾರೆ. ದೇವಕಿಯ ಗರ್ಭದಲ್ಲಿ ಅಂತ ಆರಂಭ ಆಗಿದೆ, ಮುಕ್ತಾಯ ಆಗುವುದು ಅದರಿಂದ. ನಲವತ್ತ ಆ ಎರಡನೇ ಪದ್ಯದಿಂದ ಆರಂಭ ಆಗಿದ್ದು ನಲವತ್ತೈದನೇ ಅಧ್ಯಾಯದಲ್ಲಿ ಈ ವಿಷಯವನ್ನ ಮುಕ್ತಾಯ ಮಾಡ್ತಾರೆ. ಅದನ್ನ ನಾಳೆ ದಿವಸ ಮತ್ತೆ ಚಿಂತನೆ ಮಾಡೋಣ. ಹರಿಪ್ರಿಯತಾ ಮಧ್ವೇಶಾರ್ಪಣ.